ಎಷ್ಟು ಕಣ್ಣ ಮುಚ್ಚಾಲೆ ಆಟ ಆಡ್ತೀವಿ? ಹಾಂ, ಇಲ್ಲಿ ಯಾಕೆ ಮುಚ್ಕೊಂಡ್ ಕೂತಿ? ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾ ಸ್ವಲ್ಪ ಸ್ವಲ್ಪ ಆರಾಮಾಗಿದ್ದೀನಿ ಇವತ್ತು. ಆದರೂ ಇನ್ನೂ ಬೇಜಾರೈತಿ. ಮತ್ತು ಇವತ್ತು ಬೆಳಿಗ್ಗೆದಿಂದ ಏನೇನು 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 ಕೆಲಸ ಮಾಡ್ಕೋತಾ ಇದ್ದೀನಲ್ಲ, ಆವಾಗ ಮೊದಲ ನಾ ಬದ್ನಿಕಾಯಿ ಪಲ್ಯ, ಚಪಾತಿ ಅದೆಲ್ಲ ಮಾಡೋದೆಲ್ಲ ಇದು ಮಾಡೋದು ಬಿಟ್ಟಿದ್ದೀನಿ. ಮತ್ತು ಸ್ನಾನ ಅದು ಮಾಡ್ಕೊಂಡು ಬಂದೆ. ಸುಜಾತಾನು ಮಗಳಿಗೆ ಡಬ್ಬ ಅದು ಕೊಟ್ಟು ಬಂದ್ಲು. ಅಷ್ಟು ತನಕ ನಂದು ಸ್ನಾನ ಅದು ಎಲ್ಲ ಆಯಿತು. ಆಮೇಲೆ ಮತ್ತೆ ನಾನು ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ಜರ್ನಿ ನಾನು ಮಾಡ್ತೇನಲ್ಲ, ಆ ಜರ್ನಿ ನೀವು ನೋಡಕ್ಕೆ ಇಷ್ಟ ಅದೇ ರೀ? ನೋಡಕ್ಕೆ ಇಷ್ಟ ಇತ್ತು ಇದ್ರಂದ್ರೆ ನನ್ನ ಜೊತೆ ನಡೀರಿ ನೋಡಕ್ಕೆ.
ಸಮ ನಾಷ್ಟ ಹೆಂಗಾಗೈತಿ ರೀ? ಚೆನ್ನಾಗಿತ್ತು. ಅಂಕಲ್, ನಾಷ್ಟ ಬಾ ಅಂತ ಉಂಟು.
ಹಾಂ. ರೆಡಿ ಇದೆ.
ಹಾಂ, ರೆಡಿ ಆಗೈತಿ ರೀ.
ನಾಷ್ಟ ಮಾಡಿ ಇದು ಗಾಡಿ ತೊಳಿರಿ.
ಹಾಂ.
ಸರಿ, ಅದು ಬಾಟಲ್ ಒಂದು ಸ್ವಚ್ಛ ತೊಳೆದು, ಅವು ದೊಡ್ಡ ಬಾಟಲ್ ಒಳಗಿಡು.
ಹಾಂ.
ಈ ಬಾಟಲ್ ಸ್ವಚ್ಛ ತೊಳೆದು ಕುಡಿ ನೀರು ತುಂಬಿಡು.
ಆಯ್ತು.
ಬಂದು.
ಮೊದಲು ತಿಂಡಿ ನೋಡ್ದ ನಾವು ಏನೈತಿ, ಆಮೇಲೆ ಅಮ್ಮ ಏನು ಮಾಡತ್ತಾಳು. ಬದ್ನಿಕಾಯಿ ಮತ್ತು ಇದು ಸ್ವಲ್ಪ ಶೇಂಗಾ ಹಾಕಿ ಬದ್ನಿಕಾಯಿ ಮಾಡೈತಿ ನೋಡಿ ಇವತ್ತು.
ಚಲೋ ಆಗೈತ ಇಲ್ಲ?
ದಾಸವಾಳ ಅಲ್ಲ, ಕೆಂಪು ದಾಸವಾಳ. ಅದು ಎದುರುಗಡೆನೇ ಎಷ್ಟು ಚಂದ ಕಾಣಿಸತೈತಿ ನೋಡಿ.
ವಿಡಿಯೋಸ್ ಭಾಳ ಜನ ನೋಡಕ್ಕ ಎಲ್ಲ ನಿಂತು ವಿಡಿಯೋ ಬಿಟ್ಟೈತೆ.
ಹೌದಾ? ಯಾವ್ದ ಬದುಕಿನ ಬುಟ್ಟಿ?
ಮೂರು.
ಹಾಂ, ಚಲೋನು ಆಗ್ಯಾವ. ಥಮ್ನೇಲ್ ಅದು ಮಸ್ತ್ ಆಗ್ಯಾವ.
ಯಾವ್ದು ಮಾಡ ಆಮೇಲೆ?
ಥಮ್ನೇಲ್ ಅದ ರಾತ್ರಿ ಬದುಕಿನ ಬುಟ್ಟಿ ಅದು ನಾ ಮಾಡಿದ್ದೆ. ಶಾಂಭವಿ ಮತ್ತೊಂದು ನನಗೆ ಎರಡು ತಂದ ಅಲ್ಲಿ ಹಚ್ಚಿದಾಳೆ. ಎರಡು ಬುಟ್ಟಿಗಳು ತೊಗೊಂಡು ತಲೆ ಮೇಲೆ ಎಲ್ಲ ಅಳಿಯಾಡ್ಸಿ ಅಳಿಯಾಡ್ಸಿ.
ನೋಡಿ ನೋಡಿ, ನಂದು ಮೊಬೈಲ್ ಹಿಂಗಾಗೈತೆ ನೋಡ್ರಿ ಕೈ.
ಹಾಂ, ಯಾಕೆ ಈಗ ಅಳಿಯಾಡತೈತೆ ಅಲ್ಲಿ?
ಹ್ಞೂ.
ಹಂಗೆ ರೂಢಿ ಮಾಡ್ಕೊ, ಹಂಗೆ ಇಟ್ಕೊಂಡು. ಕೆಂಪು ಹೂವ ಎಷ್ಟು ಚಂದ ಕಾಣಿಸ್ತಾ ಇದಾವ್ರಿ ಪಾ. ನನ್ನ ಚಿನ್ನು ಹೂ ತಂದು ಇಟ್ಬಿಟ್ಟಾರೆ. ಇಲ್ಲಿ ನೋಡಿ ದಾಸವಾಳ. ನಿಮ್ಮ ಕಡೆನೂ ದಾಸವಾಳ ಗಿಡಗಳು ಅದಾವ? ಹಾಂ, ನೀವು ದಾಸವಾಳ ಹಚ್ಚಿದೀರಾ? ಡಬ್ಬ ತಗೊಂಡು
ತಗೊಂಡಿಲ್ಲ ಬಾ.
ಹೋಗ್ತಾ ಇದ್ದಾನ, ಬಾಯ್ ಮಾಡೋನ್ ಬರ್ರಿ. ಸಣ್ಣ.
ಟ್ಯಾಕ್ಸಿ ಅಡ್ಡಾಡತೈತೆ ನೋಡಿ, ಅದು ಬೀಳ್ತಾ.
ಹೌದೌದು, ಅದು ಸ್ವಲ್ಪ ಲೂಸ್ ಆಗಿತ್ತು, ಮಾಡ್ಬೇಕು ಹೇಳಿ ಮಾಡಕ್ಕೆ ಬರ್ತೈತೆ. ತಗೋತಾ ಇದ್ದಾನೆ. ಮಳಿ, ಬೆಳಗಾವಿ ಮಳೆ ಮತ್ತೆ ಶುರು ಆತ್ ನೋಡಿ.
ನನ್ನ ಚಿನ್ನು ಬೈದಾರ, 10 ಗಂಟೆ ಆದರೂ ಕಸ ಗುಡ್ಸಿಲ್ಲ ಅನಾತ್ಲೆ. ಪಾಪ ಇವತ್ತು ಓಡ್ಯಾಡ ಕಸ ಗುಡ್ಸತ್ತ. ಮೊದ್ಲು ಆಂಟಿ ಕಸ ಗುಡ್ಸ್ಬಿಡ್ತೀನಿ ಗಪ್ರಿ, ಆಮೇಲೆ ಚಪಾತಿ ಮಾಡೋಣ ಅಂತ ಹೇಳಿ ನಂಗೆ ನಿಲ್ಸ್ಯದಾಳು. ಮತ್ತು ಇಲ್ಲಿ ಬಂದಾಳ ನೋಡಿ. ರೆಡಿ ಆಗ್ಬೇಕಲ್ಲ ನೀನು? ಅಪ್ಪ ಜೊತೆ 9ಕ್ಕೆ ಹೋಗಾಕಿದೆಯಲ್ಲ, ಮತ್ತು ರೆಡಿ ಆಗು, ರೆಡಿಯಾಗಿ ಕೂತ್ಬಿಡು. ನಾಷ್ಟ ಕೊಡತ್ತೀಮ್ಮ ಯಜಮಾನ್ರಿಗೆ.
ಬದ್ನಿಕಾಯಿ ಚಲೋ ಮಾಡಿದ್ಲು.
ಆಂಟಿ ಮಾಡ್ದಾರ.
ಅರೇ ಸುಜಾತ ಮಾಡ್ಯಾಳ.
ಆಂಟಿ. ಅಲ್ಲ, ಆಂಟಿ ಮಾಡ್ಯಾಳ ಖರೆ, ನಾನು ಹೆಲ್ಪ್ ಮಾಡಿದಾಗ ಮಾಡಿದಾಳ ಆಕೆ.
ಹಾ, ಬದ್ನಿಕಾಯಿ ಇಷ್ಟ ನೋಡು ಅವರಿಗೆ.
ಹ್ಞೂ.
ನಮ್ Gokak ಜನ, ನಮ್ದು ಗೋಕಾಕ್ದವ್ರ ಅದಾರಲ್ಲ ಎಲ್ಲಾರ್ಗು ಬದ್ನಿಕಾಯಿ ಭಾಳ ಇಷ್ಟ.
Thank you.
ನಮ್ ಕಡೆ ಬದ್ನಿಕಾಯಿ ಇಲ್ದ ಪಲ್ಯನೇ ಇಲ್ಲ ಅಲ್ಲ ರೀ? ಬದ್ನಿಕಾಯಿ ಭಾಳ ಇಷ್ಟ ಅಲ್ಲ ಎಲ್ಲಾರು.
ಸೊ ಬದ್ನಿಕಾಯಿ ಪಲ್ಯ ತಿನ್ಬೇಕಂದ್ರೆ ನಾವು ಆನಂದ್ ಸೌದತ್ತಿ ಅವ್ರು ನೆನ್ಪು ಮಾಡ್ಕೊಂಡಿದ್ದೀವಿ. ಆನಂದ್ ಸೌದತ್ತಿ ಅಂತ ಹೇಳಿ ನಮ್ಮ ದೋಸ್ತ, ನಮ್ಮ ಕ್ಲಾಸ್ಮೇಟ್, ನಮ್ಮ ಸಂಬಂಧಿಕರು, ಭಾಳ ಒಳ್ಳೆಯವರು ಅವರು.
ಹ್ಞೂ.
ಅವರ ಸ್ಟಾರ್ಟಿಂಗ್ ಕಾಲೇಜ್ ಹೋಗುವಾಗಲಿ ಅಥವಾ ಸ್ಟಾರ್ಟಿಂಗ್ ನೌಕರಿ ಮಾಡುವಾಗಲಿ ಅವನು ನನ್ನ ಜೋಡಿ ಬರ್ತಿದ್ದ ಮಾರ್ಕೆಟಲ್ಲಿ. ಕಂಪಲ್ಸರಿ ಬದ್ನಿಕಾಯಿ ತಗೋತಿದ್ದೆ ನಾನು.
ಹ್ಞೂ.
ಸೊ ಅವ್ರು ನಾನು ಕೇಳ್ತಿದ್ರು, ಬದ್ನಿಕಾಯಿ ಕಾಯಿಪಲ್ಲೆ ಚಲೋ ತಗೋರಿ ಅಂತ ಹೇಳಿ. ಆನಂದ್ ಸೌದತ್ತಿ. ಓಕೆ.
ರೀ, ಸುಜಾತಾಗ ಅಡ್ವಾನ್ಸ್ ಬೇಕಂತ ನೋಡಿ.
ಯಾಕೆ ಮನೇಲಿ ಕೊಡಿಲ್ಲ?
ಈಗ ಅಡ್ವಾನ್ಸ್ 2000 ರೂಪಾಯಿ ತಗೊಂಡ. ಮತ್ತೆ ಈಗ ಆಕಿಗ್ ಬೇಕಾಗಿತ್ತಂತ. ನೀವು ಹೇಳಿಲ್ಲ ಅಂತಾಗಿ ವಾರ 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 ತಗೊಂಡ. ಚಪಾತಿ ಬೇಕಾ ನಿಮ್ಗೆ?
ತಿಂಗಳ ಒಮ್ಮೆ ನಮ್ಮ ಪಗಾರ.
ಹಾ.
ಹ್ಞೂ.
ಪಗಾರ ನಮ್ಮ ಸರ್ ಮುಗಿದೋಲ್ಲ ಎಲ್ಲ.
ಆಯ್ತು ರೀ.
ಇನ್ನ ಇದೆ, ಇನ್ನ ಎಷ್ಟು? ಇನ್ನೂ ವಾರ?
ಇನ್ನು 6 ತಿಂಗಳು.
6 ತಿಂಗಳು. ಆಯ್ತು, ಕೊಡ್ತಾರೆ ಹಂಗೆ.
Thank you uncle ರೀ.
ಹಾಂ.
Thank you ರೀ. Thank you uncle ರೀ.
Thank you.
ಇವರಿಗೆ ಹೂ ಹಾಕೋದು ನಿಂತಾರ. ಈಗ ಟೈಮ್ ಎಲ್ಲಿ ನೋಡಿ, 9 ಗಂಟೆ ಆಗದ. 9 ಗಂಟೆಗಾದ್ರೆ ಬಿಡ್ಬೇಕು ಇವ್ರು ಸಮೃದ್ಧಿ ಕರ್ಕೊಂಡ. ಸ್ನಾನನೂ ಆಗಿಲ್ಲ ಇವ್ರದ್ದು. ಈಗ ನೋಡಿ, ಎಷ್ಟೊಂದು ಚಪಾತಿ ಮಾಡಿಬಿಟ್ಟಿವಿ ಇವತ್ತು. ಎಷ್ಟು ದಿನದ ಚಪಾತಿ ನೋಡಿ ಇವು, ಎಷ್ಟು ದಿನ ತಿಂತೇವೋ ಗೊತ್ತಿಲ್ಲ ಈಗ. ಮತ್ತು ಬದ್ನಿಕಾಯಿ ನೀವು ಮಾಡ್ತೀರಾ ಹಿಂಗೆ ನಿಮ್ಮ ಮನೆಯೊಳಗೆ ಈ ಥರ ಬದ್ನಿಕಾಯಿ? ಹೆಂಗೆ ಕಾಣಿಸ್ತಾ ಇದೆ ನೋಡ್ರಿಪ್ಪ ಕಲರ. ಮತ್ತು ಇಲ್ಲಿ ನೋಡಿ ಎಲ್ಲ ಇಟ್ಟಾರ. ನಾ ಅಂತೂ ಈಗ ಅನ್ನ ಹಾಕೊಂಡು ನಾನು ಈಗ ಗುಳುಂ ಗುಳುಂ ಮಾಡ್ತೇನೆ. ಆಮೇಲೆ ಸ್ನಾನ ಅದು ಇದು ಆಮೇಲೆ ಮುಗಿಸ್ಕೋತೇನೆ ಪಾ. ನೋಡಿ, ನಂದು ತಿಂಡಿ ನಡೆದೈತಿ. ಅನ್ನ ಮತ್ತು ಬದ್ನಿಕಾಯಿ. ಶಾಂಭವಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ ನೋಡಿ. ಶ್ವೇತಾ, ಏನು ಬೇಕು ತಗೋಲ. ಎಷ್ಟು ಬೇಕು ತಿಂದು ಬಂದಿ ಏನು? ಏ, ತಿಂದೇನಿಲ್ಲ ಸರಿಯಾಗಿ?
ತಿನ್ನಿಲ್ರಿ.
ಚಪಾತಿ ಎಲ್ಲಿಟ್ಟು ಬಂದೇನ? ಬಟ್ಟೆ ಒಳಗೆ ಮುಚ್ಚಿಟ್ಟಿ ಏನು ಚಪಾತಿ?
ತಿನ್ನಿಲ್ರಿ.
ನೋಡ್ನ, ಇನ್ನೂ ಸ್ವಲ್ಪ ತೇರಿ. ಆಕಿ ಕೆಲ್ಸದ ಒತ್ತಡ, ಪಾಪ ತಿಂದು ಬಂತ ಹೋಗಿ.
ಅಪ್ಪ ಸುಜಾತ ಅಕ್ಕ ದುಡ್ಡು ಕೊಟ್ಟ.
ಹೌದಾ ಸುಜಾತ, ನಿನ್ ದುಡ್ಡು ಬಂತು ನೋಡು. ಆ ಕ್ಯಾಲೆಂಡರ್ ಒಳಗೆ ಬರೀ ಸುಜಾತ, ಕ್ಯಾಲೆಂಡರ್ ಒಳಗೆ ಬರೀ 1000 ರೂಪಾಯಿ ತಗೊಂಡೇನಂತ. ಹಿಂಗ್ಯಾಕ ನಮ್ಮ ಮೇಡಮ್ ಇವತ್ತು ಅಭ್ಯಾಸ ಓದಾತ
ಬರ್ಯಾತಾರೆ.
ಶಾಂಭು ಈ ಕಡೆ ಸ್ವಲ್ಪ.
ಸುಜಾತ ಹಾಕಿದ್ರು ಎಲ್ಲ. ಚಲೋ ಕೇಳು ಸುಜಾತ, ಚಲೋ
ಸುಜಾತ ಬರ್ದಾನು.
ಸುಜಾತ ಅಂತೂ ಬರ್ದ.
ಹಿಂಗೆ ಕುಂಕುಮ ಬಂದಿದೆ ಮೇಲೆ.
ನಾನೇ ಕೇಳಬೇಕಂತೆ, ಹೆಂಗ್ ಬರ್ತದ ಹಂಗ ಹಾಕ್ತೀವಿ.
ಆಮೇಲೆ ಹೂ ಹಾಕೋದು ಒಂದು ಲೆಕ್ಕ ಅದ.
ಅಲ್ಲಿ ಇಟ್ಟಿರ್ತಾರೆ ಟೇಬಲ್ ಮೇಲೆ, ಅಲ್ಲಿ ಅಲ್ಲಿ ನೋಡಲ್ಲಿ.
ಇಲ್ರಿ.
ಹಾಗೆ.
ಎಷ್ಟು ಕಣ್ಣ ಮುಚ್ಚಾಲೆ ಆಟ ಆಡ್ತೀವಿ? ಹಾ, ಇಲ್ಲಿ ಹೆಂಗ್ ಮುಚ್ಕೊಂಡ್ ಕೂತಿ?
ಕೊಡ್ರಿ.
ಬ್ಯಾಗ್ ಬೇಕು ನಾನು.
ನಾಳೆ ಚಪ್ಪಲಿ ಹಾಕೊಂಡು ಹೊಂಟಾನ.
ಅಲ್ಲಿ ನೋಡಿ, ಚಪ್ಪಲಿ ಯಾವ್ದು ಹಾಕೊಂಡ. ಹಿಂಗೈತ್ ನೋಡ್ ಮನ್ಯಾಗ ಕೆಲ್ಸಗಳು.
ನಿಮ್ ಸಮೂಹ ಬರ್ತೈತ ಮರಾಠಿ?
ಬರ್ತಾವಲ್ಲ, ಅವಳು ಮಾತಾಡ್ತಾಳ.
ಆಹಾ, ಓದೋ ಬರ್ತೈತಿ.
ಹಾ, ಹೊರಗೆ ಬರ್ತೈತ್ಲ. ಮತ್ತೆ ಅವಳಿಗೆ ಹಿಂದಿ ಇಲ್ಲ, ಸ್ಕೂಲೆಲ್ಲ ಹಿಂದಿ ಆಗೈತಿ.
ಗೇಟ್ ಹಾಕೊಂತೀನಿ.
ಸ್ವಲ್ಪ ನೀರು ಹಾಕಿ, ನಾನು ತೊಳೆದೇನೆ.
ಹಾ.
ಕಾರ್ ಕೆಳಗಡೆ ಸ್ವಲ್ಪ ಬಕೆಟ್ ಇದೆ, ಒಂದೇ ಬಕೆಟ್.
ಹಾ, ಆಯ್ತಾಯ್ತು.
ಆ ಬಕೆಟ್ ನೀರು ಹಾಕಿ.
ಹ್ಮ್ ಹಚ್ಬಿಟ್ರು ನೋಡ್ರಿ, ಚಪ್ಪಲ್ ಇಲ್ದ ಏನಿಲ್ದ ರಾಡಿ ಮಾಡ್ಕೊತ ಹೋಗ್ತಾಳ ಈಗ. ಏನಮ್ಮ, ಅದ ಕಾರ್ ಕೆಳಗ ತೊಳಿಬೇಕಂತ. ಕಾರ್ ಕೆಳಗಿನ ಮಣ್ಣೆಲ್ಲ ಇತ್ತಲ್ಲ, ಅದ್ ತೊಳಿ. ಅದ ಬಕೆಟ್ ಒಳಗ್ ನೀರ್ ಅದಾವನ ಅಂತಿದ್ರು ನೋಡ. ಹೋಗೋ ಗಡ್ಬಡಿ ಹೋಗೋ ಗಡ್ಬಡಿ ಒಳಗೆ ಸುಜಾತ ಬಟ್ಟೆ ಎಷ್ಟು ಹೊಲಸು ಮಾಡಿಟ್ಟಾಳ ನೋಡಿ. ಈಗ ನಿರ್ಮಾ ಒಳಗೆ ಹಾಕಿ ಸ್ವಲ್ಪ ತೊಳ್ಯಾಕ ಇಡ ಅಂತ ಅನ್ಬೇಕಾಕಿ. ಇದು
ಚಲೋ ಇಲ್ರಿ ಆಂಟಿ ಹೊಲ್ಸ.
ನಮ್ಮ ಸುಜಾತಾಗ ನೀವು ಹೇಳ್ರಿ, ಬರೀ ಹೊಲಸು ಚಲೋ ಇಲ್ರಿ ಆಂಟಿ ಅಂತ. ಆಕಿನ ಬಡತನ ಐತಿ, ಬಡತನ ಒಳಗೆ ಹಿಂಗ ಇರೋದಲ್ಲ. ಮತ್ ಬಡತನ ಒಳಗನು ಆದ್ರೂ ಆಕಿ ಅಷ್ಟು ಮಾಡ್ಕೊಂಡ್ ಬರ್ತಾಳಲ್ಲ. ಅದ ಕೊಡಾಕ್ ಹೊಂಟಾಳು ಅರ್ಚು. ಅರ್ಚು, ಛತ್ರಿ ರೇನ್ಕೋಟ್ ಅದು ಎಲ್ಲೈತಿ ಮಳ್ಯಾಗ ಹಿಂಗ? ಅಯ್ಯೋ, ಛತ್ರಿ ನೀವು ಎಲ್ಲಿಟ್ಟಿರಿ ನೀನು? ನಮಗೆಲ್ಲ ಛತ್ರಿಗಳು ಎಲ್ಲದಾವ? ಮುಖ ಒರ್ಸ್ಕಲ್ಲ. ಏನ್ ತಿನ್ನತಿ? ತಿಂಡಿ ಮಾಡ್ದೇನಿಲ್ಲ, ತಿಂಡಿ ಮಾಡ್ದೇನ, ತಿಂಡಿ ಮಾಡ್ದೇನಿಲ್ಲ. ಏನ್ ತಿಂಡಿ? ಇನ್ನೊಂದ್ ಸ್ವಲ್ಪ ತಿಂತೀನಿ ನೋಡ್, ಚಪಾತಿ ಪಲ್ಯ. ಅರ್ಚು, ಏ ಗಪ್ಪ, ಫೋಟೋ ತೆಗಿತೀನಿ. ಹಾ, ಆಯ್ತು, ಹಾಕು ಹಾಕು. ನಾವು ನಾಳೆ ಇವ್ರಿಗೆ ತೆಗ್ದಿಡಕ್ ಹೇಳ್ತೀನಿ. ಅಮ್ಮ ನಿಮ್ ಛತ್ರಿ ಎಲ್ಲ ನಿಮ್ಮ ಮನ್ಯಾಗ ಇಟ್ಟಾಳ, ನಮ್ಮ ಎಲ್ಲ ಹಾಕು ಹಾಕು. ಬಾಯ್ ಸಾಕು, ಎಷ್ಟು ಬೈತಿ, ಸಾಕ್ ಬಾ.
ಆಕಿ ಹೇಳ ಅಂತ.
ಎಷ್ಟು ಬೈತಿ ನೀ?
ಆಕಿ ಹೇಳ ಅಂತೀನಿ ತಗೊಂಬ ಅಂತ.
ಮತ್ತ ಹೇಳ್ತಾವ ನೋಡ್.
ಹಂಗ
ಮತ್ ನೀ ನಮ್ ಛತ್ರಿ ಎಲ್ಲ ಎಲ್ಲಿ ಇಟ್ಟಿದಿ?
ಅಲ್ಲೇ ಐತ್ರಿ.
ತಗೊಂಬ ಎಲ್ಲ ನೀ.
ಟೀಮ್ ಟೀಮ್.
ಸುಜಾತಾಗ ಈ ಸಾಡಿ ಭಾಳ ಇಷ್ಟ ಆಗೈತೆ ಅಂತ, ಈ ಕಲರ್ ಆಕಿಗೆ ಭಾಳ ಚಂದ ಕಾಣಿಸ್ತೈತಿ. ಮತ್ತ ಅಂಟಿರಿ ನನ್ ಕೊಡ್ತೇರಿ ಅಂತಂದ್ರು. ಆಯ್ತು ಕೊಡ್ತೇನೆ, ಅಜ್ಜಿ ಹಾಕೊಳ್ಳಿ, ಆಮೇಲೆ ನಿಂಗೆ ಕೊಡ್ತೇನೆ ಅಂತಂದೆ. ಈಗ ಇಲ್ತು ಮತ್ತ ತಗೊಂಬ ಅಂತೆ.
ಅಜ್ಜಿಗ್ ಬಾ ಇಷ್ಟ. ಅಜ್ಜಿಗ್ ಬಾ ಇಷ್ಟ.
ಅಜ್ಜಿಗೆ ಮತ್ತೆ ಅದ ಅಜ್ಜಿಗೆ ಮತ್ತೆ ತೊಗೊಂಬರೋನು, ಮತ್ತೆ ತೊಗೊಂಬರೋನು, ನಿಂಗೆ ಇಷ್ಟ ಆಗ್ತೈತಿ ಮತ್ತು ಚಂದ ಕಾಣಿಸ್ತೈತಿ.
ಆಗಲೇ ಆಗ್ತಾ.
ಇಲ್ಲಿ ನೋಡಿ.
ನಾನು ಹಾಕೋಬರ್ತೇನೆ.
ಹಾಂ, ನಾಳೆ ಹಾಕೊಂಬ, ಇಸ್ತ್ರಿ ಮಾಡಿ ಹಾಕೋ. ಗಪ್ಪ ದಡಿ ಅಲ್ಲ ದಡಿ ಹಿಂಗ್.
ಈ ಮ್ಯಾಚ್ ಮಾಡಿದ್ರಿ ಆಂಟಿ ಇರೋದು ಬಿಡ್ರಿ.
ಅಯ್ಯೋ ನೋಡಿ ಇಲ್ಲಿ ಕಲರ್ ಎಷ್ಟು ಚಂದ ಕಾಣಿಸತೈತಿ, ಪಿಂಕ್ ನಿಂಗೆ ಚಂದ ಕಾಣಿಸತೈತಿ.
ಆಂಟಿ ಸೀರೆ ಕೊಟ್ಟು thank you ಭಾಳ ನಿಮ್ಗೆ, ಧನ್ಯವಾದ.
ಹಾ, ಧನ್ಯವಾದ ಕರೆಕ್ಟ್ ಐತಿ ನೋಡು. Thank ಯುಗಿಂತ ಧನ್ಯವಾದ ಕರೆಕ್ಟ್ ಐತಿ. ಹಾಂ, ದುಡ್ಡು ದುಡ್ಡು ತಗೊಂಡು ಆಯ್ತು ಹಾಕೋ, ಚಂದ ಕಾಣಿಸ್ತೈತಿ ನಿಂಗೆ.
ಧನ್ಯವಾದ ರೀ.
ಅದ ಉದ್ದ ಐತಿ ಕಾಸೋಟ ಹಾಕೊಂಬಲ್ಲ ನಾವರಿ ಇದನ್ನೈತಿ, ಅದು ಬಟ್ಟೆ ಹಾಕಿ ಹಚ್ಚಿದೈತಿ 2 ಮೀಟರ್, ಅದಕ್ಕೆ ಉದ್ದ ಮಾಡೈತಿ ಅದ.
ನಾಳೆ ಬ್ಯಾಡ್ರಿ. ಬ್ಯಾಡ ಬ್ಯಾಡ್ರಿ, ನೀವು ಫಂಕ್ಷನ್ ಇದ್ದ ಅಷ್ಟೇ ರೀ.
ಆಯ್ತಾಯ್ತು, ಓಕೆಮ್ಮ. ಪಾಪ ಬೆವರು ಬರಾತದ ಆಕಿಗೆ, ತ್ರಾಸ ಆಗತೈತಿ ಆಕಿಗೆ, ಆರಾಮಿಲ್ಲ, ಥೈರಾಯ್ಡ್ ನೋಡಿ ಹಿಂಗಾಗೈತಿ ಆಕಿದ. ಅಪ್ಪಂದ ಫ್ರೆಂಡು ಅದಾರಲ್ಲ, ಅವರಿಗೆ ಗೊತ್ತಾಗೈತೆ ಅಂತ ನಿಂಗೆ ಥೈರಾಯ್ಡ್ ಆಗೈತೆ ಅಂತ. ಇದು ನೋಡಿದ್ರೆ ನಿಂದ ಇದು ನೋಡಿದ ತಕ್ಷಣ, ಅವ್ರು ವಿಡಿಯೋ ನೋಡಿದ ತಕ್ಷಣ ಹೇಳಿದ್ರಂತವ್ರ ಥೈರಾಯ್ಡ್ ಆಗೈತಿ ಮತ್ತು ನಮಗೆ ಅವಾಗ ತಿಳಿದೈತೆ ಅಂತಂದ್ರಂತವ್ರ. ಅದಕ್ಕೇನಿಲ್ಲ, ಒಂದು ಗುಳ್ಗಿ ಇರ್ತದ, ಗುಳ್ಗಿ ತಗೊಂತೆ ಆರಾಮಾಗ್ತೈತಿ ನಿಂಗೆ. ಅವರು ಡ್ಯೂಟಿಗೆ ಹೋದರು. ಮತ್ತು ನನ್ನ ಚಿನ್ನೂ ಆಫೀಸ್ಗೆ ಹೋಗಿದ್ದಾರೆ. ಹೆಂಗೆ ಮಾಡ್ತಾಯಿದ್ರು ನೋಡಿದ್ರೆ ಬೆಳಿಗ್ಗೆ ಗಡ್ಬಡಿ ಗಡ್ಬಡಿ ಗಡ್ಬಡಿ, ವಾಚ್ ಎಲ್ಲದ ನಂದ, ಅದು ಎಲ್ಲದ ನಂದ, ಇದು ಎಲ್ಲದ ನಂದ ಅಂತ ಎಷ್ಟೊಂದು ಎಲ್ಲ ಹಿಡ್ಕೋತ ಕೊಡ್ತಾರೆ. ಬೆಳಿಗ್ಗೆ ಅವಸರ ಅವಸರ ಮಾಡಿಕೊಂಡು ಹಿಂಗೆ ಮಾಡ್ತಾರೆ. ಮತ್ತು ಅವಸರ ಮಾಡ್ಕೊಂಡು ಪಾಪ ತಿಂಡಿ ಮಾಡಿ ಹೋಗಿದ್ದಾರೆ. ಅವರು ಆಫೀಸ್ಗೆ ಹೋಗ್ಯಾರ ಈಗ. ಮತ್ತು ಸುಜಾತ ಮೇಡಮ್ ಮತ್ತು ನಾವಿಬ್ರು ಅದೇವಿ, ಕೆಲಸ ಮಾಡ್ಕೋತಾ ಇದೀವಿ ಈಗ. ಮತ್ತು ನೀವೆಲ್ಲ ತಿಂಡಿ ಮಾಡಿದ್ರೇನಿಲ್ಲ ಇನ್ನೂ? ನಾನಂತೂ ಬೆಳಿಗ್ಗೆ ಬೆಳಿಗ್ಗೆ ಅನ್ನ ಬದ್ನಿಕಾಯಿ ಹೊಡೆದ್ಬಿಟ್ಟೆ ನೋಡಿ. ಯಾರು ಬೈಬೇಡಿಯಾ ನನಗೆ, ಅನ್ನನ ತಿನ್ಬೇಡಿ ಅನ್ನನ ತಿನ್ಬೇಡಿ ಅಂತ ಅನ್ನಕ್ಕೆ ಹೋಗ್ಬೇಡಿ. ನನ್ ಗಂಟ್ಲ ಸಂದೈತಿ, ನನ್ಗೆ ಚಪಾತಿ ತಿನ್ನಕ್ಕಾಗಲ್ಲ. ಮತ್ತು ನಾ ಅನ್ನ ತಿಂದ ಹೆಂಗೆ ಆಕ್ಟಿವ್ ಅದೇ ನೋಡಿದ್ರಿ, ಹೆಂಗೆ ಮಾಡ್ತೇನೆ ನೋಡಿದ್ರಿ. ಎಲ್ಲರೂ ಅಂತಾರ ಅನ್ನ ತಿಂದ್ಮೇಲೆ ಸುಸ್ತಾಗ್ತದ, ಅನ್ನ ತಿಂದ್ಮೇಲೆ ನಿದ್ದೆ ಬರ್ತದ, ಅನ್ನ ತಿಂದ್ಮೇಲೆ ಹೊಟ್ಟೆ ಉಬ್ತದ. ಖರೆ ನಂಗೆ ಏನೂ ಹಂಗೆ ಅನ್ಸಲ್ಲ. ನನಗೆ ಅನ್ನ ತಿಂದ್ಮೇಲೆ ನನಗೆ ಶಾಂತ ಆರಾಮ, ನಾ ರಿಲ್ಯಾಕ್ಸ್ ಆಗಿರ್ತೀನಿ. ಅವ್ರವ್ರ ದೇಹ ಯಾವ ರೀತಿ ಅದು ಇದು ಮಾಡ್ತದಲ್ಲ ಅವ್ರಿಗೆ ಆ ರೀತಿ ಇರ್ತದ. ಒಬ್ಬೊಬ್ರಿಗೆ ಚಪಾತಿ ತಿಂದ್ರೂ ಹೊಟ್ಟೆ ತುಂಬ್ತದ, ಒಬ್ಬೊಬ್ರಿಗೆ ರೊಟ್ಟಿ ತಿಂದ್ರೂ ಹೊಟ್ಟೆ ತುಂಬ್ತದ. ನಂದು ಹಂಗಿಲ್ಲ. ನನಗೆ ಒಂದಿಷ್ಟು ಅನ್ನ ಕೊಟ್ರೆ ಸಾಕು, ನಾ ಅದ್ರ ಮೇಲೆ ಸಾಯಂಕಾಲ ಮಟ್ಟ ಇರ್ತೀನಿ, ಅದೇನು ನಂದು ಇಲ್ಲ. ಆಮೇಲೆ ಬದ್ನಿಕಾಯಿ ಪಲ್ಯ ಅಂತೂ ಚಲೋ ಆಗಿತ್ತು. ನಂಗೆ ಖಾರ ಅನಿಸ್ಲಿಲ್ಲ ಇವತ್ತು, ನಂಗೆ ಭಾಳ ಖುಷಿ ಆಯಿತು. ಆಮೇಲೆ ಒಂದು ಸ್ವಲ್ಪ ಮತ್ತಿಷ್ಟು ಅನ್ನ ಜಾಸ್ತಿನೇ ತಿಂದೇನ ಇವತ್ತು. ಮತ್ತು ನನಗೀಗ ಸುಜಾತ ಮೇಡಮ್ ಚಾಯ್ ಮಾಡ್ಕೊಡೋದೈತಿ, ನಾನು ಚಹಾ ಕುಡಿತೀನಿ.
ಆಂಟಿ ಕಿವಿ ಬ್ಯಾಡ ಹಾಕಿದಿರಲ್ಲ.
<laughs> ಚಲೋ ಅದಾವ ಸಮುಂದಿದೆ.
ಬಂಗಾರ ತೆಗ್ದಿಟ್ಟಿದ್ದೆ ಅದ, ಅದಕ್ಕೆ ಇದು ಕಾಣಿಸ್ತು, ಇದು ಹಾಕೊಂಡೇನಿ.
ಅದ ಏನ್ ಜೋತಾಡ್ತೇವೆ ಅಂತ ನೋಡತ್ತೀನಿ, ಕಿವ್ಯಾಗ ಕಾಣತ್ರದ.
ಹಾ.
ಆಕಿ ತಳಗಿನ್ ಕಾಣತ್ತದ್ರಿ ಅದ.
ಇಷ್ಟ ಕಾಣಿಸ್ತಾ ಇದೇನ?
ಹಾ ರೀ.
ಆಮೇಲೆ ಮತ್ತೆ ಚಾ ಮಾಡ್ಲಿ ನಿಂಗ? ಮತ್ತ ಮಳಿನೂ ಇದೆ, ತಂಪು ಗಾಳಿ ಇದೆ, ಚಳಿ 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 ಈ ಚಳಿ ಚಳಿ.
ಮತ್ತ ಅಜ್ಜಿ ಆರಾಮದಾರ್ರಿ?
ಆ?
ಅಜ್ಜಿ.
ಅಜ್ಜಿ ಆರಾಮದಾರಲ್ಲ.
ಹಾ ಹಾ.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಸುಜಾತ ಬಿಸಿ ಬಿಸಿ ಚಾ ಕುಡಿಯೋಣ ಬಾರೇ. ಅಲ್ಲಿ ಹೋದೆ ಕಪಾಟ್ ಕಡೆ, ಯಾವುದೋ ಒಂದು ಇದು ಟಿ ಶರ್ಟ್ ಟೈಪ್ ಬಟ್ಟೆ ಸಿಕ್ತು. ಇದು ಒಂದು ಒಡ್ನಿ ತಗೊಂಡೆ. ನಂಗೆ ಚಳಿ ಆಗ್ತಾ ಇದೆ, ನಂಗೆ ಬಹಳ, ನಂಗೆ ಆರಾಮ ಅನಿಸ್ತಾ ಇಲ್ಲ, ಗೊತ್ತಿಲ್ಲ. ಆಮೇಲೆ ಒಂದು ಕಿವಿ ಒಳಗಿನ ಸಂಬಂಧ ಸುಮ್ಮನೆ ಅದ್ಯಾಕೆ ಹಚ್ಚಿದಿ, ಸ್ವಲ್ಪ ತಡ್ಕೋಲ. ಆಮೇಲೆ ಚಳಿ ಚಳಿ ಆಗ್ತಾ ಇದೆ. ಚಿನ್ನು ಬರ್ರಿ, ನಂಗೆ ಚಳಿ ಆಗ್ತಾ ಇದೆ. ಯಾವಾಗ ಬರ್ತೀರಾ ನೀವು ಆಫೀಸ್ಗೆ? ಯಾವಾಗ ಹೋಗ್ತೀರಾ ನೀವು ಆಫೀಸ್ಗೆ ನಂಗೆ ಬಿಟ್ಬಿಟ್ಟ? ಹಾಂ, ಬರ್ರಿ ಮನೆಗೆ. ಹಾಂ, ನನಗೆಲ್ಲ ಬೈತಾ ಇದ್ದೀರಿ. ಅವರ ದುಡಿಯೋದು ಹೋಗೋದು ಬೇಡ ಹೊರಗಡೆ, ಬರೀ ನೀನು ಹಿಡ್ಕೊಂಡ ಕೂಡ್ಲಿ ಅಂತ ಎಲ್ಲರೂ ಬಯತೇರೇನ? ಏನ್ ಮಾಡ್ಲಿ, ನನಗೆ ಬಿಟ್ಟ ಇರಕ್ಕಾಗಲ್ಲ. ನೋಡಿ, ಚಾ ಇದೆ ಇಲ್ಲಿ. ಇಲ್ಲಿ ನೋಡಿ ಹೆಂಗ್ ಕ್ರೀಮ್ ತೋರ್ಸಾತ ನಂಗೆ ಕೈಗೆ ಹಚ್ಕೊಂಡು. ನಾ ಏನ್ ಇವಳು ಕೈಗೆ ಹಚ್ಕೊಂಡ ಅಂತೇನೆ. ಪಟ್ ಪಟ್ ಕುಡಿ ಚಾ, ನಿಂದ ಭಾಳ ಕೆಲಸ ಅದಾವ. ನಮ್ಮ ಸುಜಾತ ಬಿಸ್ಕಿಟ್ ತಗೊಂಬಂದಳು, ಓರಿಯೋ ಬಿಸ್ಕಿಟ. ಮತ್ತೀಗ ಬಿಸ್ಕಿಟ ಚಾ ತಿಂದ ಸ್ವಲ್ಪ ಎಲ್ಲ ಶಾರ್ಟ್ಸ್ ಅದ ಎಲ್ಲ ಮಾಡೋದೈತೆ ನಂಗೆ, ಎಡಿಟಿಂಗ್ ಮಾಡೋದದ, ಸ್ವಲ್ಪ ಕೆಲಸಗಳು ಅದಾವ ನಾನು ಎಲ್ಲ ಮುಗಿಸ್ಕೋತೇನೆ ಪಟ್ ಪಟ. ಆಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ ನಾ. ಚಿನ್ನು ಬರೋದು ಊಟಕ್ಕೆ ಬರೋಕ್ಕಿಂತ ಮೊದಲು ಸ್ವಲ್ಪ ರೆಸ್ಟ್ ಮಾಡಿ ಎದ್ದೆ ಅಂದ್ರೆ ಮತ್ತು ಅಪ್ಪು ಬರ್ತಾನ. ಅಪ್ಪಂದು ಅವಂದು ಎಕ್ಸಾಮ್, ಪಾಪ ಎಕ್ಸಾಮ್ ತಯಾರಿ ಮಾಡ್ಕೋತಾ ಇದ್ದಾನ. ಅವಂದು ಅಪ್ಪಂದು ಎಕ್ಸಾಮ ಈಗ ಸೆಪ್ಟೆಂಬರ್ ಐತಲ್ಲ, ಅಕ್ಟೋಬರ್ 3ರಿಂದ ಅದಾವ ಅವಂದು ಎಕ್ಸಾಮ. ಫುಲ್ ಕಂಟಿನ್ಯೂ ಎಲ್ಲ ಅಭ್ಯಾಸ ಒಂದು, ಅದಕ್ಕೆ ಪಾಪ ಅಭ್ಯಾಸ ಮಾಡತ್ತ ನಾವು.
ಅಂಟಿ, ಯಾವಾಗ ನಿಮ್ಗ ಸುಖ ಸಿಗ್ತೈತ್ರಿ?
ಅಯ್ಯೋ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ.
ಗ್ಯಾಸ್ ಕಡೆ ಗ್ಯಾಸ್ ಐತಿ.
ನೀ ನನ್ನ ಜೊತೆ ಎಷ್ಟೊಂದು ಸಹಾಯ ಮಾಡ್ತಿ, ಇಷ್ಟೆಲ್ಲ ಕೆಲಸ ಮಾಡ್ತಿ. ಚಪಾತಿ ಮಾಡುವಾಗ ನನಗೆಲ್ಲ ಹುರಿತಿ, ಮತ್ತು ಪಲ್ಯಗಳೆಲ್ಲ ನಂಗೆ ಕಟ್ ಮಾಡಿಟ್ಟಿರ್ತಿ, ಚಪಾತಿ ಹಿಟ್ಟನ್ನ ಅದಿರ್ತಿ. ಇಷ್ಟೆಲ್ಲ ಮಾಡ್ಬೇಕಾದ್ರೆ ಮತ್ತೆ ಯಾವ ಸುಖ? ಹಾಂ.
ಸಂಜೆ ಹರ್ಯಾಗ ಬಂದಿರ ಅಂಗಡಿಗ.
ಹಾಂ.
ಹರಗಿದ್ನ ಸಂಜೆ ಮಟ್ಟ ಅಲ್ಲೇ ಇರ್ತೀರಿ.
ಗ್ಯಾಸ್ ಕಟ್ಟಿ ಮತ್ತು ಗ್ಯಾಸ್ ಕಟ್ಟಿ ಅಂದ್ರೆ ನಾ ಅಡುಗೆ ಮನೇನ ನಂದೆಲ್ಲ ಐತಲ್ಲ. ನನ್ನ ಚಿನ್ನು ಹೊರಗಿಂದ ಊಟ ಆಗಲ್ಲ, ಅಪ್ಪುಗಳಿಗೆ ಹೊರಗಿಂದ ತಿನ್ನೋದು ಇಲ್ಲ. ಮತ್ತು ನಾವು ಮನ್ಯಾಗಿಂದ ಮಾಡ್ಬೇಕೇನು ಬೇಡ? ಮತ್ತು ಏನು ಕೆಲಸ ಅದೆಂಥದ್ದು ಕೆಲಸಗಳವ? ನೋಡ್ರಿ ಹೆಂಗಂತಾಳ, ನಿಮ್ಗೆ ಯಾವಾಗ ಸುಖ ಸಿಗೋದಂತ, ನಿಮ್ಗೆ ಯಾವಾಗ ಸುಖ ಸಿಗೋದ ಆಂಟಿ ಅಂತ. ನನ್ನ ಚಿನ್ನು ಎಷ್ಟು ನನ್ನ ಸುಖವಾಗಿಟ್ಟಾರ ಗೊತ್ತಿಲ್ಲ ಇವಳಿಗೆ. ಸುಖದ ಸುಪ್ಪತಿ ಒಳಗೆ ಹೂವಿನ ಹಾಸಿಗೆ ಒಳಗೆ ನನಗೆ ಮಲಗಿಸ್ಬಿಟ್ಟಾರ. ಎಷ್ಟು ಪ್ರೀತಿ ಮಾಡ್ತಾರ, ಯಾವುದಕ್ಕೂ ನಂಗೆ ಕಮ್ಮಿ ಮಾಡಿಲ್ಲ. ನನ್ನ ಮನ್ಸಿಗೆ ಎಷ್ಟೊಂದು ಖುಷಿ ಕೊಟ್ಟಾರ. ಮತ್ತು ಅಂತಾಳ, ನೀವು ಯಾವಾಗ ಸುಖ ಇರೋರಂತ.
ಸುಜಾತ, ಸುಜಾತ, ನಾ ಭಾಳ ಸುಖವಾಗಿದ್ದೇನೆ, ಖುಷಿಯಿಂದ ಅದೇನು, ನಾ ಆರಾಮಾಗಿದ್ದೇನೆ, ನಾ ನಕ್ಕೋತದೇನಿ. ನನ್ನ ಖುಷಿ ನಾ ಇರೋದು ನನ್ನ ಚಿನ್ನದಿಂದ, ನನ್ನ ಮಕ್ಕಳದಿಂದ. ಯಾಕಂದ್ರೆ ಅವ್ರು ನನಗೆ ಏನೂ ಕಮ್ಮಿ ಮಾಡಿಲ್ಲ. ಮತ್ತು ಅದ್ರ ಜೊತೆ ನೀವು ಅವಾಗ ಸಿಕ್ಕಿ, ನೀನು ನನಗೆ ಸಾಥ್ ಕೊಟ್ಟಿ. ಮತ್ತೆ ಆಯ್ತಲ್ಲ, ಮತ್ತೇನು ಬೇಕಾಗಿದೆ? ಎಲ್ಲರೂ ಇಷ್ಟೆಲ್ಲ ನೀವು ಅಭಿಮಾನಿ ದೇವ್ರು, ನೀವೆಲ್ಲ ನನ್ನ ಜೊತೆ ಇರ್ಬೇಕಾಗಿತ್ತಂದ್ರೆ ಏನ್ರೀಪ ಮತ್ತೆ ಇವಳು ನೋಡಿ ಹಿಂಗಂತಾಳೆ, ಯಾವಾಗ ಸುಖ ತಿನ್ನವ್ರ ಅಂಟಿ ಅಂತ. ಏನಿಲ್ಲ, ನಾ ಆರಾಮಿದ್ದೀನಿ, ನೀ ಏನ್ ಚಿಂತೆ ಮಾಡಬೇಡ. ನೀ ಯಾವಾಗ ಸುಖ ತಿನ್ನಕ್ ಯಾರು? ಹಾ, ನಿನಗೆ ಯಾವಾಗ ಸುಖ ಸಿಗೋದ? ನಿಂದ ನಿನ್ನ ಕೆಲಸ ಇರೋದ ಅಂತಿ.
ಆ ಇರೋದೇ ರೀ ಕೆಲಸ ನಾನು.
ಹಿಂಗ ದಡ್ಪಡ್ ದಡ್ಪಡ್ ತ್ರಾಸ ಮಾಡ್ಕೊಳ್ಳೋದು ಐತಿ ನಿಂದ.
ಐತಿ ರೀ.
ಆಯ್ತು, ಹುಡುಗರ ದೊಡ್ಡವರ.
ಸುಖ ಸಿಕ್ಕಂಗಿಲ್ರಿ.
ಹಾ.
ಆ ಹುಡುಗ ದೊಡ್ಡ ಬಿಟ್ರು.
ಆಯ್ತು, ಆಮೇಲೆ ದೊಡ್ಡವರಾದ್ಮೇಲೆ ಅವಾಗ.
ನೋಡಣ್ರಿ ಯಾವ ಸುಖ ಸಿಗ್ತಿಲ್ಲ.
ಈಗ ಸಿಗ್ತೈತವು, ಏನಿಲ್ಲ.
ಸಿಗ್ತದ್ರಿ ಇಲ್ಲೋ ಗೊತ್ತಿಲ್ಲ.
ಸಿಗ್ತದ ತಗೋರಿ. ಮುಂದಿನ ಯಾಕೆ ವಿಚಾರ ಮಾಡ್ತೀವಿ ಬಿಡ ಕಡೆ ಸುಳ್ಳ. ಈಗಿನ ಸದ್ಯದ ನಮ್ದೈತಿ, ಇವತ್ತಿನ ದಿನ ನಮ್ದೈತಿ, ಇವತ್ತಿನ ದಿನದ ಎಂಜಾಯ್ ಮಾಡೋಣ, ನಾಳೆದು ಗೊತ್ತಿಲ್ಲ, ಹೌದೇನಿಲ್ಲ? ಅತ್ತೆ ಹ್ಮ್ आत्या, तसं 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 नाही मावशी, आत्या सगळेजण बघतात, सगळेजणी बघतात, सगळेजणी आमचंच आहे. त्या चिंता करू नकोसा, तुम्ही आराम राहा त्या. हा. या या त्या, या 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 त्या, आराम राहा. तर काय चिंता करत बसू नकोसा, ಆರಾಮ್ ರಾವ. ನೋಡಿ, ಟೈಮ್ 1:30 ಆಗೈತಿ. ಇನ್ನೂ ಬಂದ ಬಿಟ್ರು. ನಾ ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ ನನಗೆ. ಬಂದ್ರು ನೋಡಿ. ಬಾಗಲ ಮುರಿತೀರಾ ನೀನ? ಹಾ, ಬಾಗಲ ಮುರಿತೀರಾ? ಹೋದ್ರ ನೋಡಿ ಆಫೀಸ್ಗೆ. ಸ್ವಲ್ಪ ಆಫೀಸ್ ಒಳಗೆ ಕೆಲಸ ಅದಾವಂತ, ಅದಕ್ಕೆ ಹೋಗಿ ಬರ್ತೇನೆ ಅಂತಂದರು. ಮತ್ತು ನಾನು ಸ್ವಲ್ಪ ಎಲ್ಲ ಶಾರ್ಟ್ಸ್ ಎಲ್ಲ ಮಾಡಿಟ್ಟಿದ್ದೀನಿ. ಮತ್ತು ಆಮೇಲೆ ಈಗ ಮತ್ತು ಸ್ವಲ್ಪ ಸ್ವಲ್ಪ ಕೆಲಸಗಳು ಮಾಡ್ಕೋತೀನಿ ಮನ್ಯಾಗಿನ ಏನೇನೇನು ಅದಾವಲ್ಲ ಸಣ್ಣ ಪುಟ್ಟ ಎಲ್ಲ ಕೆಲಸಗಳು ಮಾಡ್ಕೋತೀನಿ. ಮತ್ತು ಶರೀರ ದಿನ ಸಾಯಂಕಾಲ ಬರ್ತಾರೆ. ಮತ್ತೆಲ್ಲ ಶಾರ್ಟ್ಸ್ಗಳು ನೋಡ್ರಿ, ಏನೇನೇನು ಮಾಡಿ ನಮ್ಮ ಮನೆಯವರೆಲ್ಲ ಟೈಮ್ ತಕ್ಕೊಂಡ ಎಷ್ಟೊಂದೆಲ್ಲ ಮಾಡಿದಾರೆ ಶಾರ್ಟ್ಸ್ ನಮ್ಮ ಜೊತೆ. ಪಾಪ ಆಫೀಸದ ಕೆಲಸ ಒಳಗೂ ಮಾಡಿದ್ದಾರೆ. ಬಂದು ಬಿಟ್ರು ನೋಡಿ. ನೆಗಡಿ ಕಮ್ಮಿ ಆಗೈತೆ ಇಲ್ಲಿ ಇನ್ನು ಇಲ್ಲ. ಇಬ್ರು ಬಂದ್ಬಿಟ್ರ ಒಮ್ಮೆ, ಇಬ್ರದ್ದು ಒಮ್ಮೆ ಮುಗೀತಾ. ಶಾಂಭವಿ, ಮಧ್ಯಾಹ್ನ ಬರುವಾಗ ಅಪ್ಪ ವಾಚ್ ಹಾಕೊಂಬಂದಿರ್ಲಿಲ್ಲ ನೋಡಿ. ನಾ ಬೆಳಿಗ್ಗೆ ಅಪ್ಪಾಗ ವಾಚ್ ಕೊಟ್ಟಿದ್ದೆ, ಮತ್ತು ಅಪ್ಪ ಹಾಕೊಂಬಂದಿರ್ಲಿಲ್ಲ. ಮತ್ತು ಕಾರ್ ಒಳಗೆ ಐತಿ ಅಂದರು. ಕೇಳಂತ್ಲೆ ಕಾರ್ ಒಳಗೆ ಐತೆ ತಗೋ ಅಂತಂದರು. ಏನಾಯಿತು?
ಬಂದ್ಮೇಲೆ ಕೇಳೋಣ.
ಶಾಂಭವಿ, ಅಪ್ಪನ ಸೆಪ್ಟೆಂಬರ್ ಮಂತ್ ಒಳಗನ ಸಾಮಾನು ಕಳೀತಾವ. ಯಾಕಂದ್ರೆ ವಾಚಿನೂ ಅದ ಬೆಳಿಗ್ಗೆ ಮಧ್ಯಾಹ್ನ ಹಾಕೊಂಬಂದಿರ್ಲಿಲ್ಲ ಅಪ್ಪ.
ಮತ್ ಸಿಗ್ತಾವನ?
ಮಸ್ತ್ ಸಿಗ್ತಾವ ಖರೆ. ಹುಡ್ಕ್ಯಾಡಿ ಹುಡ್ಕ್ಯಾಡಿ ಅಂತಂದ್ರೆ ಹುಡ್ಕ್ಯಾಡ್ಬೇಕದ. ಅಂದ್ರೆ ನಮಗೆ ಎಲ್ಲಾರು ಓಡ್ಯಾಡಿ ಓಡ್ಯಾಡಿ ಹುಡ್ಕ್ಯಾಡ್ಬೇಕು, ಅವಾಗ ಸಿಗ್ತೈತೆ ಅದು. ಖರೆ ಸಿಗ್ತೈತೆ ಅದು ಮೋಸ್ಟ್ಲಿ. ಅದ ನೀವು ಬೆಳೆ
ಅಂಗಡಿ ಸಿಗೋದಿಲ್ಲ.
ಯಾಕಂದ್ರೆ ನಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಭಾಳ ಹಿಂಗೆ ಅಪ್ಪಂದು ಭಾಳ ಆಗ್ಯಾವ ಹಿಂಗೆ ಬಾ. ಮತ್ತು ಅದು ಸೆಪ್ಟೆಂಬರ್ ಮಂತ್ ಒಳಗನ ಆಗ್ಯಾವ ಅಪ್ಪಂದು ಹುಟ್ಟಿದ ಇದ್ರೊಳಗನ.
ಹೋದ ವರ್ಷ ಏನಾಗಿತ್ತು?
ಹೋದ ವರ್ಷದ ಏನು ಗೊತ್ತಿಲ್ಲ ನಂಗೆ, ಖರೆ ನನಗೆ ಅನುಭವ ಅದಾವನು. ಪ್ರತಿ ಒಂದು ಹೋದ ವರ್ಷನೂ ಏನೇನೋ ಹುಡ್ಕ್ಯಾಡ್ ತಿರ್ಗಾಡತ್ತಿದ್ರು ನೋಡು ಅಪ್ಪ. ಏನೋ ಕಳ್ದಿದ್ರು ನೋಡು ಅವಾಗೂ. ಏನೋ ಗಾಡಿ ಚಾವಿನೋ ಏನೇನು ಯಾವುದೋ ಏನೋ ಎಲ್ಲಿ ಇಟ್ಟಿದ್ರು. ಅವಾಗೂ ಭಾಳ ಹುಡ್ಕ್ಯಾಡಿದ್ರು ನೋಡು ಅವಾಗೂ. ಹಾ, ಏನಿದ ರೀ? ವಾಚ್ ಎಲ್ಲಿ ಕಳೀತ ನೋಡಿದ್ರ?
ಹೌದು.
ಕಾರ್ ಒಳಗ್ ನೋಡಿದೀರಾ?
ಹೌದು.
ಒಂದ್ಸಲ ನೋಡೋಣ ಲೈಟ್ ಹಚ್ಕೊಂಡ.
ಹೌದು.
ಇರ್ಬೋದು ಎಲ್ಲಾದ್ರೂ. ಅದ ತೆಗೀರಿ ಅದ.
ನೋಡಿ, ನಾನು ನೋಡಿ ಆಮೇಲೆ.
ಈಗ ನೋಡ್ತೇನಲ್ಲ, ಮತ್ತೆ ಆಮೇಲೆ ಯಾವಾಗ ಅದ್ರೊಳಗಲ್ಲಿ.
ಒಂದ್ ತಾಸಾತ್ ಅವಾಗಿಂದ ಇದ ಮಾಡಾತದು. ಅಮ್ಮ ಹತ್ರ ತಗದ್ ತಗದ್ ಯಾಕ ಹಂಗ ನೋಡಾತ?
ಅದನ್ನು ಏನು ಹೇಳಿದೆ ಅವಾಗ ನೋಡ್ಬೇಕಾಗಿತ್ತು. ಹೇಳ್ಬೇಕಂತ ಹೇಳಿ.
ನಾ ಗಾಡಿ ತಗದ್ಮೇಲೆ ನೋಡೋದಲ್ ತಳಗ್ ಬಿದ್ದಿತ್ತಂದ್ರ ಕಾಮಿಡಿ ಮಾಡ್ಕೋತ ನಿಂತದೇನ್ ಏನಿಲ್ಲ.
ಬಾ, ದೊಡ್ಡ ಪಾರ್ಸಲ್ ಬಂದೈತ್ ಬಾ.
ಆಫೀಸ್ ಅದು ಅಮೆಝಾನ್ ಪೇ ನೋಡೋಕೆ.
ಹಾ ಹಾ ಹಾ, ಅದ.
ಹೌದು, ಅಡ್ವರ್ಟೈಸ್ ಮಾಡೋದೈತ್ಲ ನಾವು.
ಹೌದೌದು. ಅವು ಎಲ್ಲ ಹುಡುಗರು ಗೇಮ್ಸ್ ಅದು ಇದು ಆಟಿಕೆ ಸಾಮಾನು ಅವ.
ನಾ ಕೇಳೋದಿದ್ದೆ, ಇನ್ನು ಯಾಕೆ ಬಂದಿಲ್ಲ.
ಅದ ಮೊನ್ನೆ ಯಾವಾಗ ನಡು ನೆನಪು ಮಾಡಿದ್ಲ ನೀ.
ನಾ ಮತ್ತು
ಬಂದದ ಈ ಸಾಮಾನು. ಮತ್ತು ನಾನು ಇದ್ರದ್ದು ನೆಕ್ಸ್ಟ್ ಬೇರೆ ಮತ್ತೆ ವಿಡಿಯೋ ಮಾಡಿಬಿಡ್ತೀನಿ. ಇದ್ರೊಳಗೆ ಇದು ಬಿಡಲ್ಲ. ಇದ್ರ ಬಗ್ಗೆ ಇದ್ರ ನೀವು ಕಾಯ್ಕೋತೀರಿ.
ಎಲ್ಲ ಕಟ್ಕೋತೇವೆ.
ಆಮೇಲೆ ಇದ್ರೊಳಗೆ ಏನೇನು ಅದಲ್ಲ ಎಲ್ಲ ನೀವು ಅದ ಇದ್ರದ್ದು ಎಲ್ಲ ಲಿಂಕು, ಆಮೇಲೆ ಇದ್ರದ್ದು ಎಲ್ಲಿ ಸಿಗ್ತದ ನೀವು ಆಮೇಲೆ ಕಳ್ಸಿಕೊಡ್ತೀವಿ ಎಲ್ಲ ಅದೆಲ್ಲ. ಸಾಯಂಕಾಲದವರೆಗೂ ಏನೇನು ಮಾಡಿದೆ ಎಲ್ಲ ಎಲ್ಲ ನೋಡಿರಿ. ಸರಿ ಅನಿಸ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ಈ ವಿಡಿಯೋ ಮುಗಿಸ್ತೀನಿ.